ಇನ್ನು ರೇವಣ್ಣ ವಿರುದ್ಧ ಸಂತ್ರಸ್ತ ಮಹಿಳೆಯ ಕಿಡ್ನಾಪ್ ಕೇಸ್ ಇದೆ. ಮಹಿಳೆ ಅಪಹರಿಸಿದ್ದ ರೇವಣ್ಣ ಆಪ್ತ ಸತೀಶ್ ಬಾಬುನನ್ನ ವಶಕ್ಕೆ ಪಡೆಯಲಾಗಿದೆ. ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಿಸಿದ್ದಾರೆ ಎನ್ನುವಂತಹ ದೂರನ್ನು ದಾಖಲಿಸಿದ್ರು ಆ ಸಂತ್ರಸ್ತ ಮಹಿಳೆಯ ಪುತ್ರ. ಈಗ ಆ ಮಹಿಳೆ ಅಪಹರಿಸಿದ್ದ ರೇವಣ್ಣ ಆಪ್ತ ಸತೀಶ್ ಬಾಬುನನ್ನ ವಶಕ್ಕೆ ಪಡೆಯಲಾಗಿದೆ. ರೇವಣ್ಣ ವಿರುದ್ಧ ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಿದಂತಹ ಪ್ರಕರಣ ದಾಖಲಾಯಿತು. ರೇವಣ್ಣ ಆಪ್ತ ಸತೀಶ್ ಬಾಬು ಆ ಮಹಿಳೆಯನ್ನ ಕರ್ಕೊಂಡು ಹೋಗಿದ್ದಾರೆ ಎನ್ನುವಂತಹ ದೂರನ್ನ ಆ ಸಂತ್ರಸ್ತ ಮಹಿಳೆಯ ಪುತ್ರ ಕೊಟ್ಟಿದ್ರು. ಈಗ ಆ ಸತೀಶ್ ಬಾಬುರನ್ನ ವಶಕ್ಕೆ ಪಡೆಯಲಾಗಿದೆ. ಚುನಾವಣೆ ಸಂದರ್ಭದಲ್ಲಿ ನನ್ನ ಅಮ್ಮನನ್ನ ಕರ್ಕೊಂಡು ಹೋಗಿದ್ರು, ನಂತರ ಮತ್ತೆ ತಂದು ಬಿಟ್ರು, ಆ ನಂತರ ಸತೀಶ್ ಬಾಬು ಅವರು ಬಂದು ಕರ್ಕೊಂಡು ಹೋಗಿದ್ದಾರೆ, ನಂತರ ಪತ್ತೆಗಿಲ್ಲ ಹೀಗಂತ ದೂರನ್ನ ಕೊಟ್ಟಿದ್ರು ಆ ಸಂತ್ರಸ್ತ ಮಹಿಳೆಯ ಪುತ್ರ. ಈ ಹಿನ್ನೆಲೆಯಲ್ಲಿ ಕೆ ಆರ್ ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಈಗ ಕೆ ಆರ್ ನಗರ ಪೊಲೀಸರು ಸತೀಶ್ ಬಾಬುನನ್ನ ವಶಕ್ಕೆ ಪಡೆದಿದ್ದಾರೆ. ರೇವಣ್ಣ ವಿರುದ್ಧ ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಪ್ರಕರಣ, ಎಎಸ್ಪಿ ನಂದಿನಿ ಅವರಿಂದ ಸಂತ್ರಸ್ತ ಕುಟುಂಬಸ್ಥರ ವಿಚಾರಣೆ. ಕಿಡ್ನಾಪ್ ಕುರಿತಾಗಿ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಎಎಸ್ಪಿ ನಂದಿನಿ. ಕೆಆರ್ ನಗರ ಠಾಣೆಯಲ್ಲಿ ವಿಚಾರಣೆ ನಡೆಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸಂತ್ರಸ್ತೆಯ ಮನೆಗೆ ತೆರಳಲಿದ್ದಾರೆ ಪೊಲೀಸರು. ಅಲ್ಲಿ ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ. ರೇವಣ್ಣ ವಿರುದ್ಧ ಸಂತ್ರಸ್ತ ಮಹಿಳೆಯೊಬ್ಬರನ್ನ ಕಿಡ್ನಾಪ್ ಮಾಡಿರುವಂತಹ ಪ್ರಕರಣ ದಾಖಲಾಗಿದೆ. ದೂರು ಕೊಡಬಹುದು ಆ ಮಹಿಳೆ ಎನ್ನುವಂತಹ ಭೀತಿಯಲ್ಲಿ ಹಾಗಿದ್ರೆ ಕಿಡ್ನಾಪ್ ಮಾಡಿಸಿದ್ರ ಅನ್ನುವಂತಹ ಸಂಶಯಗಳು, ಆ ರೀತಿಯಲ್ಲೇ ಒಂದು ಕಂಪ್ಲೇಂಟ್ ಕೂಡ ಈಗ ರಿಜಿಸ್ಟರ್ ಆಗಿದೆ. ಈ ಕಂಪ್ಲೇಂಟ್ ಆಧರಿಸಿ ಆ ಮಹಿಳೆನ ಕರ್ಕೊಂಡು ಹೋದಂತಹ ಆರೋಪದ ಮೇಲೆ ಸತೀಶ್ ಬಾಬು ಅವರನ್ನ ಈಗ ಅರೆಸ್ಟ್ ಮಾಡಿದ್ದಾರೆ, ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಮಹಿಳೆ ಅಪಹರಿಸಿದ್ದ ರೇವಣ್ಣ ಆಪ್ತ ಸತೀಶ್ ಬಾಬುರನ್ನ ವಶಕ್ಕೆ ಪಡೆಯಲಾಗಿದೆ. ಎಸ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಧು ಈಗ ಸಂಪರ್ಕದಲ್ಲಿದ್ದಾರೆ. ಮಧು, ಈ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರಿ ಮಹತ್ವದ ಬೆಳವಣಿಗೆ ಆಗಿರೋದು. ಈ ಸತೀಶ್ ಬಾಬು ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ, ಏನೇನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಆ ಪ್ರತಿಮಾ, ಏನು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಏನೋ ಪ್ರಕರಣದ ಪ್ರಮುಖ ಆರೋಪಿ ಏನಾಗಿದೆ, ಆರೋಪಿ ಏನಿದ್ದಾರೆ ಆರೋಪಿಯನ್ನ ಈಗ ಅರೆಸ್ಟ್ ಮಾಡುವಂತ ಕೆಲಸವನ್ನ ಕೆ ಆರ್ ನಗರ ಪೊಲೀಸರು ಕೂಡ ಮಾಡಿರ್ತಕ್ಕಂಥದ್ದು. ಸಂತ್ರಸ್ತೆಯ ಮಗ ಕೊಟ್ಟಿರ್ತಕ್ಕಂಥ ದೂರಿನ ಅನ್ವಯದಲ್ಲಿ ಈಗ ಆರೋಪಿಯನ್ನ ಬಂಧನ ಕೂಡ ಮಾಡಲಾಗಿದೆ. ಮೈಸೂರಿನ ಕೆ ಆರ್ ನಗರ ಪೊಲೀಸರು ಈಗ ಬಂಧನವನ್ನ ಮಾಡಿರ್ತಕ್ಕಂಥದ್ದು. ಆ ಏನು ಆರೋಪಿಯಲ್ಲಿಗೆ ಎ ಟೂ ಆಗಿರ್ತಕ್ಕಂಥ ಸತೀಶ್ ಬಾಬು ಏನಿದ್ದಾರೆ, ಸತೀಶ್ ಬಾಬು ಈಗ ಪೊಲೀಸರ ವಶದಲ್ಲಿ ಇರ್ತಕ್ಕಂಥದ್ದು. ಪೊಲೀಸರು ಈಗಾಗಲೇ ಕೂಡ ನಿರಂತರವಾಗಿ ಆತನ ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಆ ಇಡೀ ಪ್ರಕರಣದಲ್ಲಿ ಈಗ ಬಹಳ ಮುಖ್ಯವಾದ ಆರೋಪಿ ಆಗಿರ್ತಕ್ಕಂಥದ್ದು ಸತೀಶ್ ಬಾಬು. ನೀವು ಗಮನಿಸಬಹುದು, ಮೈಸೂರಿನ ಕೆ ಆರ್ ನಗರ ಪೊಲೀಸ್ ಠಾಣೆ ಏನಿದೆ, ಪೊಲೀಸ್ ಠಾಣೆಯ ಮುಂಭಾಗದ ದೃಶ್ಯಾವಳಿಗಳನ್ನು ಕೂಡ ಗಮನಿಸಬಹುದು. ಇಡೀ ಪ್ರಕರಣ ಬೆಳಕಿಗೆ ಬಂದಾದ ನಂತರದಲ್ಲಿ ಕೂಡ ಆ ಎ ಎಸ್ ಪಿ ಆಗಿರ್ತಕ್ಕಂತಹ ಆ ನಂದಿನಿ ಅವರು ಕೂಡ ಸ್ಥಳದಲ್ಲೇ ಮೊಕ್ಕ ಮೂಡಿದ್ದಾರೆ, ಆರೋಪಿಯ ವಿಚಾರಣೆಯನ್ನು ಕೂಡ ಮಾಡ್ತಿದ್ದಾರೆ. ಈಗ ಸತೀಶ್ ಬಾಬು ಮೇಲೆ ಇರ್ತಕ್ಕಂತಹ ಗುರುತರವಾದ ಆರೋಪ ಅಂತ ಹೇಳಿದ್ರೆ, ಈಗ ಸತೀಶ್ ಬಾಬು ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಆ ಸಂತ್ರಸ್ತೆಯ ಮನೆಗೆ ಬಂದು ಖುದ್ದು ಆ ಮನೆಯಿಂದ ಆಕೆಯನ್ನ ಕರ್ಕೊಂಡು ಹೋಗಿದ್ದ. ಅಂದ್ರೆ ರೇವಣ್ಣವರು ಮತ್ತೆ ಭವಾನಿ ರೇವಣ್ಣ ಅವರು ಅವರನ್ನ ಕರಿತಾ ಇದ್ದ ಒಂದು ಮಾತನ್ನ ಹೇಳಿ ಈಗ ಅದನ್ನ ಆಕೆಯನ್ನ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಆದ್ರೆ ಇಪ್ಪತ್ತೊಂಬತ್ತರ ನಂತರದಲ್ಲಿ ಈಗ ಸದ್ಯಕ್ಕೆ ಸಂತ್ರಸ್ತೆ ಕಾಣದೇ ಇಲ್ಲ. ಹಾಗಾಗಿ ಸತೀಶ್ ಬಾಬು ಮತ್ತೆ ರೇವಣ್ಣ ಅವರು ಸೇರಿ ನನ್ನ ತಾಯಿಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಒಂದು ದೂರನ್ನ ಕೂಡ ಈಗ ಸಂತ್ರಸ್ತೆಯ ಮಗ ಏನಿದ್ದಾನೆ, ಮಗ ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ದೂರನ್ನ ಆಧರಿಸಿ ಈಗ ಮೊದಲಿಗೆ ಕೆ ಆರ್ ನಗರ ಪೊಲೀಸರು ಆ ಸತೀಶ್ ಬಾಬು ಏನಿದ್ದಾನೆ, ಸತೀಶ್ ಬಾಬುವನ್ನ ವಶಕ್ಕೆ ಪಡ್ಕೊಂಡು ಈಗ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಆತನ ನಿರಂತರವಾದ ವಿಚಾರಣೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಅಂದ್ರೆ ಈಗ ತಾಯಿಯನ್ನ ಸಂತ್ರಸ್ತೆಯನ್ನ ಕರ್ಕೊಂಡೋಗಿ ಎಲ್ಲಿಗೆ ಬಿಟ್ಟಿದ್ದ, ಈಗ ಸಂತ್ರಸ್ತೆ ಎಲ್ಲಿದ್ದಾರೆ, ಇದೆಲ್ಲದರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ನಿರಂತರವಾಗಿ ಕೆ ಆರ್ ನಗರ ಪೊಲೀಸರು ಮಾಡ್ತಾ ಇದ್ದಾರೆ. Pratima.
Thank you thank you Madhu ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.